ವಿಶೇಷ ಏನಂದ್ರೆ, ನಮ್ಮ ಗೋಕಾಕ್ ನಗರಕ್ಕೆ ಹೊಸದಾಗಿ ಆಗಮಿಸಿದಂಥ D S P sir Ravi Nayak ಸಾಹೇಬ್ರನ್ನ ಏನು ಜಾತ್ರೆ ಬಗ್ಗೆ ಆ, ಏನು ನಾವು ಪೂರ್ವ ಸಿದ್ಧತೆ ಬಗ್ಗೆ ಏನು ಅವರು ಏನು ನಾವು ಮಾಹಿತಿ ಕೊಡಬೇಕಾಗಿತ್ತು, ಅದ್ರ ಸಲುವಾಗಿ ಇವತ್ತಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ, ಮೀಟಿಂಗನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕಿಂತ ಮುಂಚೆಯಾಗಿ ನಾನು ನಮ್ಮ ಗೋಕಾಕ್ ನಗರಕ್ಕೆ ನೂತನವಾಗಿ ಆ, ಬಂದಂಥ ರವಿ ನಾಯಕ್ ಸಾಹೇಬ್ರ ಬಗ್ಗೆ ಭಾಳ ಕೇಳಿದ್ವಿ, ಭಾಳ ಸ್ಟ್ರಿಕ್ಟ್ ಆಫೀಸರ್ ಅದಾರ ಅಂತೇಳಿ. ಈ ಸಮಯದಾಗ ಅಂದ್ರೆ ಜಾತ್ರೆ ಸಮಯದಾಗ ಬಂದಿದ್ದು ನಮಗೂ ಭಾಳ ಸಂತೋಷ ಐತಿ. ಅದೇ ಪ್ರಕಾರ ಗೋಕಾಕ್ ನಗರ ಮತ್ತು ನಮ್ಮ ಮಹಾಲಕ್ಷ್ಮಿ ಜಾತ್ರಾ ಕಮಿಟಿ ವತಿಯಿಂದ ಅವರನ್ನು ಗೋಕಾಕ್ ನಗರಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಗೋಕಾಕ್ ನಗರದ ಸಿ ಪಿ ಐ ಸಾಹೇಬ್ರನ್ನ ಮತ್ತು ಉಳಿದ ಪಿ ಎಸ್ ಐ ಸಾಹೇಬ್ರನ್ನ, ಪ್ರಭು ಚವ್ಹಾಣ್ ಅವ್ರನ್ನ, ಅಡವಪ್ಪ ಅವ್ರನ್ನ ಮತ್ತು ಉಳಿದ ಅಶೋಕ್ ಹಗಲ್, ಉಳಿದ ಎಲ್ಲ ಜಾತ್ರಾ ಕಮಿಟಿ ಹಾಗೂ ಗೋಕಾಕ್ ನಗರದ ಎಲ್ಲ ಪೊಲೀಸ್ ಸಿಬ್ಬಂದಿಯವರು ಇದ್ದಾರೆ ಮತ್ತು ನಮ್ಮ ಪತ್ರಕರ್ತ ಸ್ನೇಹಿತರು ಇದ್ದಾರೆ. ಅವ್ರನ್ನೂ ಕೂಡ ಈ ಸಭೆಗೆ ಆಹ್ವಾನ ಮಾಡ್ತಾ ಮುಂದಿನ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಲಿಕ್ಕೆ ಕೇಳ್ಕೊತಾ ಇದ್ದೀನಿ.
ನಾನೇ ಮಾತಾಡ್ಬಿಡ್ತೀನಿ, ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. ನಾ ಆ್ಯಕ್ಚುಲಿ ಎಲ್ಲ ಆ, ಬಂದಿದ್ದೀರಿ ನೀವು ಕಮಿಟಿಯವರು. ನಾನು ಹೊಸದಾಗಿ ಬಂದಿದ್ದೇನೆ. ಮೊದಲು ಬೈಲಹೊಂಗಲದಲ್ಲಿದ್ದೆ ಡಿ ವೈ ಎಸ್ ಪಿ ಆಗಿ. ಹದಿನೈದು ವರ್ಷ ಮಾಡಿಬಿಟ್ಟು ಇಲ್ಲಿ ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ಮತ್ತು ಅದೇ ಸಂದರ್ಭದಲ್ಲಿ ಜಾತ್ರೆನೂ ಬಂದಿದೆ. ಇದೊಂದು ನನಗೆ ಏನಂದರೆ ದೇವರೇ ಕೊಟ್ಟ ಒಂದು ಆಶೀರ್ವಾದ ಅನ್ಕೊಂತೀನಿ. ಇಲ್ಲಿ ಬಂದು ಒಂದು ಜಾತ್ರೆ ಬಂದೋಬಸ್ತ್ ಮಾಡೋದು ಅದು ಎಲ್ರಿಗೂ ಸಿಗೋದಿಲ್ಲ. ಅದೆಲ್ಲ ಒಂದು ಪುಣ್ಯ ಮಾಡಿರ್ಬೇಕು. ದೇವಸ್ಥಾನದ ಜಾತ್ರೆ ಉತ್ಸವದ ಅದು ಐದು ವರ್ಷಕ್ಕೆ ಒಂದ್ಸಲ, ಈ ಸಲ ಹತ್ತು ವರ್ಷಕ್ಕೆ ಬಂದಿದೆ ಅದು. ಆ ಜಾತ್ರೆ ಬಂದೋಬಸ್ತ್ ಮಾಡೋದು ಒಂದು ಪುಣ್ಯದ ಕೆಲಸ. ಅದನ್ನ ಅಚ್ಚುಕಟ್ಟಾಗಿ ಮಾಡೋಣ. ನಿಮ್ಮ ಸಹಕಾರ ನಮಗೆ ಬೇಕೇ ಬೇಕು. ನಿಮ್ಮ ಸಹಕಾರ ಇಲ್ದೇ ಯಾವುದೇ ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ಪೊಲೀಸ್, ನಾನು ಈಗಾಗಲೇ ಒಂದು ಎರಡು ಸುತ್ತಿನ ಮಾತುಕತೆ ನಮ್ಮ ಅಧಿಕಾರಿಗಳ ಜೊತೆಗೆ ಖುದ್ದಾಗಿ ತಮ್ಮ ನಮ್ಮ ಇವ್ರ ಜೊತೆನೂ, ಉಪ ಅಧ್ಯಕ್ಷರು ಯಾರಿದ್ದಾರೆ ಇವ್ರ ಜೊತೆನೂ ನಾನು ಎಲ್ಲ ದೇವಿ ಯಾವ ರಸ್ತೆಯಲ್ಲಿ ಹೋಗ್ತದೆ, ಯಾವ ರೂಟ್ ಎಲ್ಲ ಒಂದ್ಸಲ ನೋಡಿದ್ದೀನಿ. ಸ್ವಲ್ಪ ಐಡಿಯಾ ಬಂದಿದೆ ಯಾವ ಟೈಪ್ ಮಾಡ್ಕೋಬೇಕು ಅಂತ. ನಮ್ಮದು ಮುಖ್ಯ ಪ್ರಿಯಾರಿಟಿ ಏನು ಅಂದರೆ ಈ ಜಾ ಪ್ರಾಥಮಿಕತೆ ಈ ಜಾತ್ರೆ, ಯಾವುದೇ ಜಾತ್ರೆ ಸಕ್ಸಸ್ ಆಗಬೇಕು ಅಂದರೆ main traffic very important, parking, ಆಮೇಲೆ ಜನದಟ್ಟಣೆ ಇಲ್ಲದೆ ಇದ್ದಾಗೆ ಜಾ ಜನರು ಎಲ್ಲ ಭಕ್ತಾದಿಗಳು ಬಂದು ಆ ಮ್, ಸುಸೂತ್ರವಾಗಿ ಬಂದು ದೇವಿ ದರ್ಶನ ಮಾಡಿ ಜಾತ್ರೆಯನ್ನು ಆ, ಬಂದು ಆಚರಿಸ್ಕೊಂಡು ಹೋಗೋದು, ಅದು ನಮ್ಮ ಮೇನ್ ಪ್ರಿಯಾರಿಟಿ ಇರ್ತದೆ. ಆ ನಿಟ್ಟಿನಲ್ಲಿ ನಾವೀಗೆಲ್ಲ ಬಂದೋಬಸ್ತ್ ಸ್ಕೀಮ್ ಏನಿದೆ ಅದೇ ನಿಟ್ಟಿನಲ್ಲಿ ಹಾಕೊಂತ ಇದ್ದೀವಿ. ಮತ್ತು ಈ ಸಮಯದಲ್ಲಿ ಏನಾಗ್ತದೆ, ತುಂಬ ಜನ ಬರ್ತಾರೆ, ಲಕ್ಷಗಟ್ಟಲೆ ಜನ ಬರ್ತಾರೆ ಅಂತ ಮಾಹಿತಿ ಇದೆ, ತಮಗೂ ಗೊತ್ತಿದೆ. ಸೊ ಆ ನಿಟ್ಟಿನಲ್ಲಿ ಕ- ಸರಗಳತನ ಆಗೋದಾಯ್ತು, ಕಳ್ಳತನ ಆಗೋದಾಯ್ತು, ಈ ಟೈಪ್ ಆಕ್ಟಿವಿಟೀಸ್ ಇರುತ್ತೆ ಜನರಲ್ಲಿ. ಅದನ್ನು ಮಟ್ಟ ಹಾಕೋದು, ಅದನ್ನು ನಿಯಂತ್ರಿಸೋದು, ಅದನ್ನು ಆಗದೇ ಇದ್ದಂಗೆ ನೋಡ್ಕೊಳ್ಳೋದು ನಮ್ಮ ಮುಖ್ಯ ಜವಾಬ್ದಾರಿ ಇರುತ್ತೆ. ಆ ನಿಟ್ಟಿನಲ್ಲೂ ಕೂಡ ನಾವು ಎಲ್ಲ ಪ್ಲ್ಯಾನನ್ನು ಮಾಡ್ಕೊತಾ ಇದ್ದೀವಿ. ಸೊ ಹಾಗಾಗಿ ನಂದು ಆ್ಯಕ್ಚುಲಿ ಇವತ್ತು ಮೀಟಿಂಗ್ ಅಲ್ಲ, ನಾನು ಆ್ಯಕ್ಚುಲಿ ಇವತ್ತು ಈ ದೇವಸ್ಥಾನ ಪ್ರಿಮೈಸಸ್ಸಲ್ಲಿ ಯಾವ ಟೈಪ್ ಮಾಡ್ಕೋಬೇಕು, ಹೇಗೆ ಎಂಟ್ರಿ, ಯಾವ ಕಡೆ ಎಕ್ಸಿಟ್, ಯಾಕಂದರೆ ಇದು ದ್ವಾರ ನೋಡದೆ ಒಂದೇ ಕಡೆ ಎಂಟ್ರಿ ಎಕ್ಸಿಟ್ ಮಾಡಲಿಕ್ಕೆ ಆಗೋದಿಲ್ಲ. ದ್ವಾರ ತುಂಬ ಇದು ಇದೆ. ಅಂದರೆ ಎಂಟ್ರಿ ಎಕ್ಸಿಟ್ ಮಾಡಬೇಕು ಅಂದ್ರೆ ವೈಡ್ ಇರಬೇಕಾಗುತ್ತೆ. ಮುಖ್ಯ ದ್ವಾರ ಸ್ವಲ್ಪ ತ- ಚಿಕ್ಕದಿದ್ದರಿಂದ ನಾವು ಒಂದು ಎಂಟ್ರಿ ಅಷ್ಟೇ ಮಾಡ್ಬೋದು. ಅದನ್ನು ನೋಡಿ ಎಲ್ಲಿ ಎಂಟ್ರಿ ಎಕ್ಸಿಟು, ಯಾವ ಕಡೆ ಪಾರ್ಕಿಂಗು, ಎಲ್ಲಿವರೆಗೆ ಬ್ಲಾಕ್ ಮಾಡಬೇಕು, ಅದನ್ನ ಡಿಸ್ಕಸ್ ಮಾಡಬೇಕು ಅಂತ ಬಂದಿರೋದು ಒಂದು. ಎರಡನೇದಾಗಿ ನಮಗೇನಾಗ್ತದೆ, ಮೇನ್ ಜನದಟ್ಟಣೆ ಇಲ್ಲ ಆಗ್ತದೆ. ಇದು ದೇವಸ್ಥಾನದ ಎದುರುಗಡೆಯಿಂದ ಹಿಡಿದು ದೇವಸ್ಥಾನ ಒಳಗಡೆ ಜನರು ಮೇನ್ ಎಂಟ್ರಿ ಎಂಟ್ರಿ ಪಾಯಿಂಟ್ ಏನು ಅಂತೀವಲ್ಲ, ಒಂದು ಕಡೆ ಬ್ಯಾರಿಕೇಡಿಂಗಲ್ಲಿ ಹೋಗ್ಬಿಡ್ತಾರೆ ಜನ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಅದಕ್ಕೂ ಮೊದಲೇ ಏನಾಗ್ತದೆ ಅದು that point is very important ನಮಗೆ. ಯಾಕಂದ್ರೆ ಅಲ್ಲೇ ಬರೋದು ಅನ್ನ ಏನು ಕ್ರಿಮಿನಲ್ ಎಲಿಮೆಂಟ್ಸ್ ಆಯಿತು, ಆ ಬಾಕಿ ಯಾವುದೇ ಕಳ್ಳತನ ಮಾಡೋರಾಗಲಿ, ಸೊ ಅವರನ್ನು ನಿಗಾ ವಹಿಸ್ಲಿಕ್ಕೆ ನಮಗೆ ಸ್ವಲ್ಪ ಕಮಿಟಿ ವತಿಯಿಂದ ಸಿ ಸಿ ಟಿ ವಿಗಳು ಬೇಕಾಗ್ತದೆ. ಕೆಲವೊಂದು ಸಿ ಸಿ ಟಿ ವಿಗಳು ನಾವೊಂದು ಹೇಳ್ತೀವಿ, ಅದೊಂದು ಪ್ಲ್ಯಾನ್ ಮಾಡಿ ಕೊಡ್ತೀವಿ ನಮಗೆ ಇಂತಿಂಥ ಜಾಗದಲ್ಲಿ. ಯಾಕಂದರೆ ನಮ್ಮ ಮೇನ್ ಉದ್ದೇಶ ಯಾವುದೇ ರೀತಿ ಅಹಿತಕರ ಘಟನೆ ನಡೀಬಾರ್ದು. ಬಂದು ಎಲ್ಲ ಭಕ್ತಾದಿಗಳು ಖುಷಿಯಾಗಿ ಸಂತೋಷವಾಗಿ ಹೇಳ್ಕೋಬೇಕು ಅವ್ರು, ಹೌದಪ್ಪ ನಾವು ಸುಸೂತ್ರವಾಗಿ ಹೋಗಿ ನೀಟಾಗಿ ದೇವಿ ದರ್ಶನ ಮತ್ತು ಜಾತ್ರೆಯಲ್ಲಿ ಪಾಲ್ಗೊಂಡು ಬಂದ್ವಿ ಅಂತ. ಆ ನಿಟ್ಟಿನಲ್ಲಿ ನಾವು ಬಂದೋಬಸ್ತ್ ಪ್ಲ್ಯಾನ್ ಮಾಡ್ಕೊತ ಇದ್ದೀವಿ. ಸೊ ನಮಗೆ ಅದೇ ಸ್ವಲ್ಪ ತಮ್ಮ ಸಹಕಾರ ಬೇಕಾಗ್ತದೆ ಕಮಿಟಿದು. ಕೆಲವೊಂದು ಕಡೆ ಸಿ ಸಿ ಟಿ ವಿದೆಲ್ಲ ಹಾಕೋದಿರ್ತದೆ. ಸೊ ನಾವು ಅದೇ ಕಮಿಟಿಯವ್ರ ಹತ್ರ ಸಾವಕಾಶ ಅವ್ರ ಹತ್ರ ಎಲ್ಲ ಡಿಸ್ಕಸ್ ಮಾಡ್ತೀವಿ. ನಮಗೊಂದು ಅದು ಅದೇ ಅದೇ ಮೇನ್ ಅದು ಉದ್ದೇಶ ಇಟ್ಕೊಂಡು ನಾನು ಇವತ್ತು ಇಲ್ಲಿ ಬಂದು ಪ್ರಿಮೈಸಸನ್ನು ನೋಡೋದು ಮತ್ತು ಎಲ್ಲೆಲ್ಲಿ ನಮ್ದು ಏನಾದರೂ ಪಾಯಿಂಟ್ ಇದೆ ಅಲ್ಲಿ ಬ್ಲಾಕ್ ಮಾಡೋದು, ಬಂದೋಬಸ್ತ್ ಯಾವ ಟೈಪ್ ಮಾಡ್ಕೋಬೇಕು, ಹೊರಗಡೆ ಬಂದೋಬಸ್ತ್ ಯಾವ ಟೈಪ್ ಮಾಡ್ಕೋಬೇಕು, ಅದೊಂದು ಫಿಸಿಕಲಿ ಹೋಗಿ ನೋಡಿಕೊಂಡೇ ಮಾಡೋಣ ಅನ್ನೋ ಸಲುವಾಗಿ ಬಂದಿರೋದು. ಆದ್ದರಿಂದ ನಿಮ್ಮೆಲ್ಲ ಸಹಕಾರ ನಮಗೆ ಬೇಕು. ತುಂಬ ಉತ್ತಮವಾಗಿ ನಾವು ಇದೊಂದು ಬಂದೋಬಸ್ತ್ ಮಾಡಿ ಇದೆಲ್ಲ ಮುಂದಿನ ಜನ್ರೇಷನ್ಗೂ ನೆನಪಿರ್ಬೇಕು ಅಂತ ಒಂದು ಬಂದೋಬಸ್ತ್ ಮಾಡೋಣ ಎಲ್ಲರೂ ಸೇರಿ ಅಂತ ಹೇಳಿ ನಂದಿಷ್ಟು ಮಾತನ್ನು ಮುಗಿಸ್ತೀನಿ.
ಸರ್, ಮೇಜರ್ ನಮ್ಗೆ ಫಸ್ಟ್ ಡೇ ಜನದಟ್ಟಣೆ ಆಗೋದು ಹೊನ್ನಾಡ್ದಾಗ ಅದ ಸರ್. ಅದು ದೊಡ್ಡ ಪ್ರಮಾಣದಾಗ ಅಲ್ಲಿ ನಮಗೆ ಫುಲ್ ನೈಟ್ ಎಲ್ಲ ಕಂಟ್ರೋಲ್ ಆಗುತ್ತೆ. ಇದು ಫಸ್ಟ್ ಪ್ಲೇಸ್ ಸರ್.
ಅದೇ ಮತ್ತೆ ಅದೊಂದು ಇದು ಎಲ್ಲ ಒಂಬತ್ತು ದಿನದ್ದು ನಾನು ನೋಡಿದ್ದೀನಿ.
ಸೆಕ್ ಹಾಂ ನೋಡಿ, ಹಾಂ sir,
First day, second day, third day, third day ನಂತರ ಥರ್ಡ್ ಡೇಗೆ ರಥ ಸ್ಟಾರ್ಟ್ ಆಗ್ತದೆ. ಥರ್ಡ್ ಡೇ ನಂತರ ಮತ್ತೆ ಥರ್ಡ್ ಫೋರ್ತ್ ಫಿಫ್ತ್ ಡೇಗೆ ರಥ ಇಲ್ಲಿ ಬಂದು ದೇವಿ ಇಲ್ಲಿ ಆದಮೇಲೆ ಫಿಫ್ತ್ ಡೇ ಆನ್ವರ್ಡ್ಸ್ ಜನ ಭಕ್ತಾದಿಗಳು ಬರ್ಲಿಕ್ಕೆ ಶುರು ಆಗ್ತಾರೆ.
ಅದೇ ಹೇಳಿ
ನಾನು ಅದು ಕಂಪ್ಲೀಟ್ ಇದು ನೋಡಿದ್ದೀನಿ. ಅಲ್ಲಿದ್ದು ಓಕೆ, ಅಲ್ಲಿದ್ದು ಆ ದಿನದ್ದು ಮುಗ್ದೋಗ್ಬಿಡುತ್ತೆ. ಅದ್ರ ನಂತರ ದೇವಿ ರಥ ಇಲ್ಲಿ ಬಂದು ಆದ್ಮೇಲೆ ಏನ್ ಜನ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ದೇವಿ ದರ್ಶನ ಸ್ಟಾರ್ಟ್ ಆಗ್ತದೆ. ಆವಾಗ ಉಡಿ ಕೊಡೋದು ಅದು ಆವಾಗ ಅತಿ ಹೆಚ್ಚಿನ ಜನ ದೇವಸ್ಥಾನಕ್ಕೆ, ಎರಡು ದೇವಸ್ಥಾನ, ಹಾ ಎರಡು ದೇವಸ್ಥಾನಕ್ಕೆ ಬರ್ತಾರೆ.
ಎರಡೂ ದೇವಸ್ಥಾನಕ್ಕೆ ಬರ್ತದೆ. ಎರಡೂ ದೇವಸ್ಥಾನ ಅನ್ನೋಕ್ಕಿಂತ ಸರ್ ಗೋಕಾಕ್ದಾಗ ಸುಮಾರು ನಾಲ್ಕರಿಂದ ಐದು ದೊಡ್ಡ ದೇವಸ್ಥಾನ ಅದಾವ ಸರ್. ಈ ಎರಡು ಲಕ್ಷ್ಮೀ ದೇವಸ್ಥಾನ, ನಮ್ಮದು ದ್ಯಾಮವ್ವನ ಗುಡಿ. ದ್ಯಾಮವ್ವನ ಗುಡಿ ಕಡಿಮೆ ಆಗ್ಬೋದು ಬಿಡ್ರಿ, ಯಾಕಂದ್ರೆ ದೇವ್ರುಗಳೆಲ್ಲ ನಮ್ಮ ಗುಡಿಯಾಗನ ಕೂತಿರ್ತಾವ.
ಹೌದು, ಕರೆಕ್ಟ್ ಕರೆಕ್ಟ್.
ಇಲ್ಲಿ ನಮ್ಮದು ತಳದವ್ರು
ವಾಪಸ್ ಹೋಗುತ್ತೆ ಮೂರಲ್ಲಿ ಬಂದ್ಮೇಲೆ ವಾಪಸ್ ದ್ಯಾಮವ್ವನ ಗುಡಿಗೆ ಹೋಗ್ತದೆ.
ಹಾಂ ಗುಡಿಗಳ್ರಿ, ಇವೆಲ್ಲಾನು ಕಂಟಿನ್ಯೂ ರಶ್ ಇರ್ತಾವ ಸರ್.
ಸರ್, ಅದೇನೈತ್ರಿ, ಮೊದಲೇ ಮೊದಲೇ ಎರಡು ಮೂರು ದಿವಸ ಅಲ್ಲಿ ಕರ್ನಾಟಕ ಮುಗಿದ ತೇರ್ದಾಗ ಅಂತ ಕಂಟಿನ್ಯೂ ಇರತೈತ್ರಿ ಅಲ್ಲಿ ರೀ.
ಇರತೈತೆ ದೇವಿ.
ಆ, ಇಲ್ಲಿ ಗುಡಿಯಾಗತ್ತಾಗತ್ರಿ, ಅಲ್ಲಿ ತೆಳಗಿನ ಮಹಾಲಕ್ಷ್ಮಿ ಅಲ್ಲಿಯೂ ಸ್ವಲ್ಪ ಟ್ರಾಫಿಕ್ ಆಕೈತಿ.
ಅಲ್ಲ ಕರೆಕ್ಟ್, ಅಲ್ಲಿ ರೇಟ್ ಭಾಳ
ಅಲ್ಲಿ ಏನ್ ಮಾಡೋಣ್ರಿ, ಎಂಟ್ರಿ ಒಂದ್ ಕಡೆ ಮಾಡೋಣ್ರಿ, ಒಂದ್ ಕಡೆ ಹೋಗೋದು ಮಾಡೋಣ್ರಿ.
ಎಕ್ಸಿಟ್ ಎಕ್ಸಿಟ್ ಇಲ್ಲ, ಅದನ್ನು ಅಲ್ಲೂ ಎಕ್ಸಿಟ್ ಮಾಡ್ತಾರೆ.
ಈಗ ಅಲ್ಲಿ ಎಂಟ್ರಿ ಎಕ್ಸಿಟ್ ಎರಡು ಐತ್ರಿ ಅಲ್ಲಿ. ಅಲ್ಲಿ ದೊಡ್ಡ ಗೇಟ್ ಅದ ಸರ್, ಅಲ್ಲೇನು ಪ್ರಾಬ್ಲಮ್ ಇಲ್ರಿ.
ಹಾ ಹೌದು,
ಎಂಟ್ರಿ ಎಕ್ಸಿಟ್ ನೀವು ಎಂಟ್ರಿ ಮಾಡ್ಕೊಡ್ಬೋದು, ಎಕ್ಸಿಟ್ ಕೊಡ್ಬೋದು.
ಇದು ಆದ್ಮೇಲೆ ನಾನು ಅಲ್ಲೂ ವಿಸಿಟ್ ಮಾಡ್ತೀನಿ.
ಈ ಗುಡಿಗೆ ಲಾಸ್ಟ್ ಟೈಮ್ ಅವ್ರು ನಾವು ಮಾತಾಡ್ತಿರ್ತಾರೆ ಇಲ್ಲಿ ಎಂಟ್ರಿ ಇಲ್ಲ, ಬ್ಯಾಕ್ ಗೇಟ್ ಇದೆ, ಎಕ್ಸಿಟ್ ಇದೆ ಸರ್.
ಬ್ಯಾಕ್ ಎಕ್ಸಿಟ್ ಇದೆಯಲ್ಲ, ಹಾಂ ಹಾಗೆ ಮಾಡಿ.
ಬ್ಯಾಕ್ ಗೇಟ್ ಎಕ್ಸಿಟ್ ಕೊಟ್ಟು ಬಿಡೋಣ ಸರ್. ಸ್ವಲ್ಪ ಬೇಕಾದ್ರೆ ಏನಾರ ಎಂಟ್ರಿ ಎಂಟ್ರಿನೂ ರಶ್ ಆಗಾಕೈತು ಅಂತಂದ್ರೆ ಈ ಕಡೆ ಸ್ಲೈಡ್ ಗೇಟ್ ಸ್ಲೈಡ್ ಮಾಡಿ ಇಲ್ಲ ನಿಮ್ಗೆ ಸ್ಟೆಪ್ ಮಾಡಿಕೊಡ್ತಾರೆ.
ಅಲ್ಲಿ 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 ಸ್ಲೈಡಿಂಗ್ ಇದೆಯಲ್ಲ, ಓಕೆ, that is fine.
ಮಸಣದ ಮುಂದೆ ಸ್ಲೈಡ್ ಇದೆ ಯಾಕಂದ್ರೆ ರಥ ಅಲ್ಲಿಂದನ ತೆಳಗಿಳಿದ್ರಿ, ಅದಕ್ಕೊಂದು ನಾವು ಟ್ರ್ಯಾಕ್ ಮಾಡಕತ್ತೀವಿ ರೀ.
ಇದೆ, ಓಕೆ.
ಆ track ramp type ರೀ.
ramp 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 ಹಾಂ
ಆ ರ್ಯಾಂಪ್ ಬೇಕಾದ್ರೆ ಬಾಜು ಒಂದು ನಾಲ್ಕು ಸ್ಟೆಪ್ ಹಾಕಿರ್ತಾರೆ.
ಹಾಂ ಓಕೆ, ಹಾಂ ಓಕೆ.
ನಿಮಗೆ ಎಂಟ್ರಿಗೂ ಒಂದಿಷ್ಟು ರಶ್ ಕಡಿಮೆ
ಎಲ್ಲಿ ರಶ್ ಆಯಿತು ಅಂದ್ರೆ, ಇನ್ ಕೇಸ್ ರಶ್ ಆಯಿತು ಅಂದ್ರೆ ಮತ್ತೆ ನಾವು ಅಲ್ಲೊಂದು ಇದು ಮಾಡ್ತೀವಿ.
ರಶ್ ಆಗಲಿ ಇದು ಮಾಡ್ಕೊಳಕ್ ಬರ್ತದೆ.
ಅದು
ಸೋಮವಾರ ಸಾಯಂಕಾಲ ನಾಲ್ಕು ಗಂಟೆಗೆ ಚಾಲು ಆಗ್ತೈತಿ.
ಚಾಲು.
ಕರೆಕ್ಟ್.
ದಿಂದ.
ಹಾಂ, ಅಲ್ಲಿಂದ ಮೆರವಣಿಗೆ ಹೋಗ್ತದೆ.
ಸುಮಾರು ಅದು ದೊಡ್ಡ ಫಂಕ್ಷನ್ ಸರ್. ಯಾಕಂದ್ರೆ ಲಾಸ್ಟ್ ಟೈಮ್ ತಾವು ಇರಾಕಿಲ್ಲ, ಆ, ನಮ್ಮ ಬಣ್ಣಕ್ಕೆ ಎಷ್ಟು ಕಳ್ಸಾಕ ಜನ ಕೂಡಿದ್ಲ ಅಷ್ಟೇ ಜನ ಆ ಬಣ್ಣದಿಂದ ಕರ್ಕೊಂಡು ಹೋಗೋ ಕಮಿಟಿಯವ್ರು ಏನು ಮಾಡ್ತಾರೆ ಸೇರ್ಬೋದು ಸರ್.
ಹಾಂ, ಅಲ್ಲಿ ಕೊಡಿ. ಅದೇ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಸೇರ್ಬೋದು ಅಂತ.
ಅದು
ಅದು ಅಂದರೆ ಅದನ್ನು ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಆಲ್ರೆಡಿ, ನಮ್ಮ ಹತ್ರ ಇದೆ. ನಾವು ಆಲ್ರೆಡಿ ಅದು.
ಇಪ್ಪತ್ತೈದು ಸಾವಿರ ಜನ.